ಈಗಾಗಲೇ ಗೊತ್ತಿದೆ, ತುಮಕೂರು ಜೆಡಿಎಸ್ಗೆ ಒಳ್ಳೆಯ ವಾತಾವರಣ ಇದೆ. ಜೆಡಿಎಸ್ 34% ಕಳೆದ ವಿಧಾನಸಭೆಯಲ್ಲಿ ವೋಟ್ ಶೇರ್ ಇದೆ. ಹಾಗಾಗಿ ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ ಒಟ್ಟಾಗಿರೋದ್ರಿಂದ ವೋಟ್ ಶೇರು ನಮ್ಮ ಜೆಡಿಎಸ್ ಒಂದು ಪ್ರಬಲವಾಗಿದೆ ತುಮಕೂರಲ್ಲಿ. ಹಾಗಾಗಿ ನಾನು ಈಗಾಗಲೇ ವರಿಷ್ಠರ ಮಾತಾಡಿದ್ದೀನಿ, ನಮ್ಮ ಕುಮಾರಣ್ಣರ ಹತ್ರ ಮಾತಾಡಿದ್ದೀನಿ. ಜೆಡಿಎಸ್ಗೆ ಬಿಟ್ಕೊಡ್ಬೇಕು, ನೀವು ಆದಷ್ಟು ನಿಮ್ಮ ರಾಷ್ಟ್ರೀಯ ಮಟ್ಟದಲ್ಲಿ ಅವರ ಹತ್ರ ಮಾತಾಡಿ ನಮಗೆ ತುಮಕೂರಿನ ಜೆಡಿಎಸ್ ಉಳಿಸ್ಕೋಬೇಕು ಅಂತ ಈಗಾಗಲೇ ಮನವಿನೂ ಮಾಡಿದ್ದೀನಿ. ಆಮೇಲೆ ನಾನು ಆಕಾಂಕ್ಷಿ ಇದ್ದೀನಿ, ಕೆಲವು ಹೋರಾಟಗಳು ಮಾಡಿದ್ದೀವಿ, ಈಗಾಗಲೇ ಜನಗಳಿಗೆಲ್ಲ ಚಿರಪರಿಚಿತರಾಗಿದ್ದೀವಿ. ಆಮೇಲೆ ಎಲ್ಲ ಶಾಂತಕುಮಾರ್ ಅಂದ್ರೆ ಹೋರಾಟಗಾರ, ಜನಪರ ಕಾಳಜಿ ಇಟ್ಕೊಂಡ್ರನು, ಹಾಗಾಗಿ ನಮ್ಮ ಜಿಲ್ಲೆಯವನು ಅಂತ ಒಂದು ಅವಕಾಶ ಕೊಟ್ಟರೆ ಜನ ಅಭಿಪ್ರಾಯ ಇದೆ. ಹಾಗಾಗಿ ತುಮಕೂರಲ್ಲಿ ಈ ಬಾರಿ ಬಿಜೆಪಿ ಜೆಡಿಎಸ್ ಒಟ್ಟಾಗಿರೋದ್ರಿಂದ ಮತ್ತು ಮೋದಿಯವರ ಒಂದು ವಾತಾವರಣ ಎಲ್ಲ ಕಡೆ ಇರೋದ್ರಿಂದ ಅನುಕೂಲ ಜೆಡಿಎಸ್ ಇದೆ ಅಂತ ಹೇಳ್ಬಿಟ್ಟು ನಾವು ಮನವಿ ಮಾಡಿದ್ದೀವಿ.
ಸರ್, ಬಿಜೆಪಿಯವರು ನಮಗೆ ಅನುಕೂಲ ಇದೆ, ಟಿಕೆಟ್ ಅನ್ನು ನಮಗೆ ನೀಡಬೇಕು ಅಂತ ಹೇಳ್ತಾರೆ.
30 ವರ್ಷದಿಂದ ಬಿಜೆಪಿ ತೆಕ್ಕೆಲೇ ಇರೋದ್ರಿಂದ
ಆಮೇಲೆ ಇಲ್ಲಿ ಒಕ್ಕಲಿಗ ಪ್ರಾಬಲ್ಯ ಇರೋಂಥ ಒಂದು ಜಿಲ್ಲೆ.
ಹೇಮಂತ್ ಚೂರು ತಲೆ ಈ ಕಡೆ.
ಹಾಗಾಗಿ ನಮಗೆ ಈ ಬಾರಿ ಜೆಡಿಎಸ್ ಕೊಟ್ಟರೆ ಒಂದು ನಮ್ಮ ಸೂಕ್ತವಾಗಿ ಕೆಲವೊಂದು ಕಡೆ ಬಿಜೆಪಿ ಮತ್ತು ಜೆಡಿಎಸ್ ಒಟ್ಟಾರೆ ಆಗಿ ನಮ್ಮ ಜೆಡಿಎಸ್ ಬಿಟ್ಟರೆ ಅನುಕೂಲ ಆಗುತ್ತೆ ಅನ್ನೋದು ನಮ್ಮ ಒಂದು ಬಯಕೆ. ಹಾಗಾಗಿ ಉಳಿಸ್ಕೋಬೇಕು ಅನ್ನೋದು ನಮ್ಮ ಕೋರಿಕೆ.
ಅಂದ್ರೆ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರಿಗೆ ಟಿಕೆಟ್ ಕೊಡಬೇಕು ಅನ್ನುವಂಥದ್ದು ತಾವು ಕೂಡ ಒಕ್ಕಲಿಗರಾಗಿ ಹೇಳ್ತಾ ಇದ್ದೀರಾ.
ನಮ್ಮದು ಒಂದು ಭಾವನೆ, ಯಾಕೆಂದರೆ ಜಿಲ್ಲೆನಲ್ಲಿ ಒಂದು ಪ್ರಭಾವ, ಅವ್ರದ್ದೇ ಒಂದು ಪ್ರಭಾವ ಇರೋದ್ರಿಂದ, ಒಂದು ಡಿಸೈಡಿಂಗ್ ಫ್ಯಾಕ್ಟರ್ ಇರೋದ್ರಿಂದ ಕೊಟ್ಟರೆ ಒಂದು ಈಸಿಯಾಗಿ ಗೆಲ್ಬೋದು ಅನ್ನೋದು ಒಂದು ಉದ್ದೇಶ.
ಅಲ್ಲ, ವಿ ಸೋಮಣ್ಣ ಅವರು ಕೂಡ ಅವರು ಬರುವಂತ ನಿರೀಕ್ಷೆ ಇದೆ, ಅವರಿಗೆ ಟಿಕೆಟ್ ಆಗುತ್ತೆ ಅನ್ನುವಂಥದ್ದು ಅವರು ಹೇಳ್ಕೊಳ್ತಾ ಇದ್ದಾರೆ.
ಅಲ್ಲ, ನನಗೆ ಈಗ ಸೋಮಣ್ಣ ಅವ್ರು ಏನಕ್ಕೆ ಬರ್ತಾರೆ ಅಂತ ನಮಗೆ ಗೊತ್ತಿಲ್ಲ. ಈಗಾಗಲೇ ಬಿಜೆಪಿನಲ್ಲಿ ಅಪಸ್ವರ ಇದೆ, ಈಗಾಗಲೇ ಮಾಧುಸ್ವಾಮಿ ಅವರ ಬಗ್ಗೆ ಹೇಳಿದ್ದಾರೆ. ಆಮೇಲೆ ನಮ್ಮ ನೀವೆಲ್ಲ ನೋಡಿದ್ದೀರಾ ಹಿಸ್ಟ್ರಿ ಓವರ್ the period. ಈಗ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಬೇರೆಯವ್ರಿಗೆ ಬಂದರೆ ಅವಕಾಶ ಕಡಿಮೆ. ಯಾಕೆಂದರೆ ದೇವೇಗೌಡರೇ ನೋಡಿದ್ದೀರಾ, ದೇವೇಗೌಡರು ಬೇರೆ ಜಿಲ್ಲೆ ಬೇರೆಯವರು ಅಂತ ಹೇಳ್ಬಿಟ್ಟು ಮಾಜಿ ಪ್ರಧಾನಿಗಳಾಗಿ ಅಷ್ಟೆಲ್ಲ ಹೋರಾಟ ಮಾಡಿ ಹೇಮಾವತಿ ಚಾನಲ್ ತುಮಕೂರು ಜಿಲ್ಲೆಗೆ ನೀರಿನ ಅಧಿಕಾರ ಅಂತಂದ್ರೆ ತುಮಕೂರು ಜಿಲ್ಲೆಗೆ ದೇವೇಗೌಡರಾಗಿದ್ರು, ಹೊರಗಿನವರು ಅಂತ ಅವ್ರನ್ನ ಸೋಲಿಸಿದ್ರು. ಹಾಗಾಗಿ ಇವತ್ತೂ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಸ್ವಾಭಿಮಾನ ಅಂತಾರೆ. ಹಾಗಾಗಿ ನಮ್ಮ ಜಿಲ್ಲೆಯವರು, ನಮ್ಮ ಜಿಲ್ಲೆಯವರ ಹಿಡಿತಾ ಇರೋರು ಮತ್ತು ಕಾಳಜಿ ಇಟ್ಕೊಂಡಿರೋರು, ಜಿಲ್ಲೆ ಬಗ್ಗೆ ಹೋರಾಟಗಳು ಮಾಡಿರೋರು, ಅಂಥವ್ರಿಗೆ ಅವಕಾಶ ಕೊಡಬೇಕು ಅನ್ನೋದು ಜಿಲ್ಲೆ ಜನತೆ. ಯಾಕೆಂದರೆ ಎಲ್ಲರನ್ನೂ ನಾನು ಅಷ್ಟೇ, ನಾವು ಸುಮ್ಮನೆ ವೇಗಾಗಿ you cannot decide ಅಲ್ವಾ? Should consider all the aspects of people in the district. ಅವ್ರು ಏನು ಹೇಳ್ತಾರೆ, ಅವ್ರ ಭಾವನೆಗಳೇನು, ಸೆಂಟಿಮೆಂಟ್ ಆಫ್ the people ಏನು ಹೇಳ್ತಾರೆ, ಅವ್ರ ಭಾವನೆಗೆ ಎಷ್ಟು ನಾವು ಕೊಟ್ಟು ಸೋಮಣ್ಣ ಅವ್ರನ್ನ ಇಲ್ಲಿಗೆ ಬರೋದು ನಾವು ಅಷ್ಟೊಂದು ಸೂಕ್ತ ಅಲ್ಲ ಅಂತ ನಮ್ಮ ಭಾವನೆ. ಯಾಕೆಂದರೆ ಹೊರಗಡೆ ಆಗ್ತಾರೆ, ನಮ್ಮ ಜಿಲ್ಲೆಯವರೇ ಆಗಿ ನಮ್ಮ ಜಿಲ್ಲೆಯವರಾದರೆ ಉತ್ತಮ ಅವಕಾಶ ಸಿಗುತ್ತೆ. ಈಗಾಗಲೇ ಒಂದು ವೇವ್ ಇರೋದ್ರಿಂದ ಅವ್ರಿಗೆ ಬರೋದು ಬೇಡ ಅನ್ನೋದು ನಮ್ಮದು. ಈಗಾಗಲೇ ನಾವು ಆಲ್ರೆಡಿ ಮನವಿನೂ ಮಾಡಿದ್ವಿ. ನೋಡೋಣ ಮುಂದೆ ಏನು ಮಾಡ್ತಾರೆ.
ಯಾರು ಬೆಂಬಲ ಐತಿ ಸರ್ ಜೆಡಿಎಸ್ ನಾಯಕರಲ್ಲಿ? ಕುಮಾರಸ್ವಾಮಿ ಅವ್ರು ಏನಾದ್ರು ಹೇಳಿದಾರ?
ನಾನು ಮನವಿ ಮಾಡಿದ್ದೀನಿ. ನಾವು ಕುಮಾರಸ್ವಾಮಿ ಅವರಿಗೆ, ನಮ್ಮ ಕುಮಾರಣ್ಣನಿಗೆ ನಾವು ನಮ್ಮ ಕಡೆಯಿಂದ ಮನವಿ ಮಾಡಿದ್ವಿ. ಬಹುಶಃ ಒಟ್ಟಾರೆ ಜೆಡಿಎಸ್ ಬಿಜೆಪಿ
ಕೊಡ್ತಾರೆ ಅನ್ನೋ ವಿಶ್ವಾಸ ಇದೆಯಾ ಸರ್?
ಅಲ್ಲ, ಬಿಜೆಪಿಗೆ ಕ್ಷೇತ್ರ ಬಿಟ್ಕೊಡೋದಂತ ಏನು ನಿರ್ಣಯ ಆಗಿದೆ, ಅದರ ನಿರ್ಧಾರ ಆಗಿದೆಯಾ?
ಅದೆಲ್ಲ ನನಗೆ ಗೊತ್ತಿರಂಗೆ ನಮ್ಮ ಮಾಧ್ಯಮಗಳಲ್ಲಿ ಊಹಾಪೋಹ, ಇನ್ನೂ ಅದ್ರ ಬಗ್ಗೆ ಇನ್ನೂ ಯಾವುದೂ ಡಿಸೈಡ್ ಮಾಡಿಲ್ಲ.
ನಾನು ನಿನ್ನೆ ನ್ಯೂಸಲ್ಲಿ ನೋಡೋದಂಗೆ ಒಂದು 3 ಚಾನೆಲ್ಗಳು 3 ಜಿಲ್ಲೆಗಳಲ್ಲಿ ಡಿಕ್ಲೇರ್ ಆಗಿದೆ ಅಂತ. ತುಮಕೂರನ್ನು ಇನ್ನೂ ಯಾವುದೂ ಡಿಕ್ಲೇರ್ ಮಾಡಿಲ್ಲ. ಬಹುಶಃ ನಮಗೂ ಕುಮಾರಣ್ಣರು ಇದರಲ್ಲಿ ಈ ಜಿಲ್ಲೆನ ಉಳಿಸ್ಕೋಬೇಕು, ಜೆಡಿಎಸ್ ಜಿಲ್ಲೆ ಅಂತ ಒಂದು ವಿಶ್ವಾಸ ಇದೆ. ಅದ್ರ ಬಗ್ಗೆ
ನಿಮಗೆ ಟಿಕೆಟ್ ಸಿಗುತ್ತೆ ಅನ್ನೋ ವಿಶ್ವಾಸ ಇದೆ.
ಅಲ್ಲ, ತುಮಕೂರು ಜೆಡಿಎಸ್ಗೆ ಟಿಕೆಟ್ ಕೊಟ್ಟು MLA ಮತ್ತೆ ಏನು ಕುಮಾರಸ್ವಾಮಿ ಅವರು ಅಥವಾ ದೇವೇಗೌಡರು ಈ ಕಡೆ ಬಂದ್ರೆ
ಅಲ್ಲ, ಅವ್ರು ಬಂದರೆ ನಾವು ಎಲ್ಲರನ್ನು ಜಿಲ್ಲೆ ಎಲ್ಲ ಜನತೆನೂ ಅವ್ರನ್ನ ಹೆಚ್ಚಿನ ರೀತಿಯಲ್ಲಿ ಸ್ವಾಗತ ಮಾಡಿ ಅವ್ರಿಗೆ ಗೆಲ್ಸೋದಕ್ಕೆ ಎಲ್ಲರೂ ಪ್ರಯತ್ನ ಮಾಡ್ತಾರೆ. ಅದ್ರ ಬಗ್ಗೆ ಯಾವುದೂ ಡೌಟ್ ಇಲ್ಲ. ನಾವು ಕೇಳಿದ್ವಿ ಈಗಾಗಲೇ ಕುಮಾರಣ್ಣ ಅವತ್ತು ದೇವೇಗೌಡರು ಸೋತಿದ್ದಾರೆ ಲಾಸ್ಟ್ ಟೈಮು, ಅದಕ್ಕೆ ಈ ಸಲ ನಾವು ಗೆಲ್ಸ್ ಕಳ್ಸೋಣ ಅವ್ರನ್ನ ಅಂತ ಹೇಳ್ಬಿಟ್ಟು ನಾವು ಈಗಾಗಲೇ ಅವ್ರಿಗೆ ಎಲ್ಲರನ್ನು ಜಿಲ್ಲೆಯ ಬಿಜೆಪಿಯವರು ಮತ್ತು ನಮ್ಮ JDS ಅವರು ಒಟ್ಟಾಗಿ ಅವ್ರನ್ನ ಮನವಿ ಮಾಡಿದ್ದಾರೆ. ಕುಮಾರಣ್ಣರು ಬರಲಿ ಅಥವಾ ನಮ್ಮ ದೇವೇಗೌಡರು ಬರಲಿ, ಅವರು ಶ್ರಮಪಟ್ಟು ಎಲ್ಲರೂ ಗೆಲ್ಸೋಣ ಅನ್ನೋದು ಎಲ್ಲರ ಒತ್ತಾಸೆ, ಇಡೀ ನಮ್ಮ ನಾಯಕರ ಒತ್ತಾಸೆ ಮತ್ತೆ ಎಲ್ಲ ಗೆದ್ದಿರೋ ನಮ್ಮ MLAಗಳು ಒತ್ತಾಸೆನೂ ಅದೇ ಆಗಿದೆ. ಒಂದು ಪಕ್ಷ
ಮೂಮೆಂಟ್ ಇರಲಿ ಅಂತ ಸೈಲೆಂಟಾಗಿ ಬಂದು ಮಾತಾಡ್ತೀನಿ ಅಂತ ಏನಾದ್ರು ಏನ್ ಹಿಂದೆ ಬಂತ.
JDS ಅಲ್ಲಿ ನಾವು ಇವತ್ತು ನಮಗೂ ಯಾಕೆ ಅವಕಾಶ ಸಿಗಬಾರ್ದು ಅನ್ನೋದು ನಮ್ದೊಂದು ಕ್ಯೂರಿಯಾಸಿಟಿ. ನಮಗೊಂದು ಅವಕಾಶ
ಅಲ್ಲ, ಒತ್ತಾಯ ಮಾಡ್ತೀರಾ ಕುಮಾರಣ್ಣ ಬರ್ಬೇಕಂತ ಮನವಿ ಮಾಡ್ಕೊಳ್ತೀರಾ?
ಮನವಿ ಮಾಡಿದ್ದೀವಿ, ಈಗಾಗಲೇ ಮನವಿ ಮಾಡಿದ್ದೀವಿ, ಬಿಜೆಪಿ ನಾಯಕರು ಮನವಿ ಮಾಡಿದ್ದಾರೆ, ನಾವು ನಮ್ಮ MLAಗಳು ನಾವು ಎಲ್ಲರೂ ಮನವಿ ಮಾಡಿದ್ದೀವಿ.
ಏನಂತ?
ಬಂದು ನೀವು ಬನ್ನಿ ಕಾಂಟೆಸ್ಟ್ ಮಾಡಿ ತುಮಕೂರಿಗೆ ಅಂತ ಮನವಿ ಮಾಡಿದ್ವಿ. ಅವ್ರು ಬಂದರೆ ಎಲ್ರಿಗೂ ಒಳ್ಳೇದು, ಗೆಲ್ಸೋಣ. ಯಾಕೆಂದ್ರೆ ಲಾಸ್ಟ್ ಟೈಮ್ ಸೋತಿದ್ದಾರೆ, ಹಲವಾರು ಪಕ್ಷದಲ್ಲೇ ಇದ್ದು ಲಾಸ್ಟ್ ಟೈಮ್ ಹೊಂದಾಣಿಕೆ ಆಗಿ ಪಕ್ಷದಲ್ಲೇ ಇದ್ದು ಅವ್ರಿಗೆ ದ್ರೋಹ ಮಾಡಿ ನಿಮಗೆಲ್ಲ ಗೊತ್ತಿದೆ ಯಾರು ದ್ರೋಹ ಮಾಡಿದ್ದು ಪಾಪ ದೇವೇಗೌಡರಿಗೆ ಅಂತ. ಪಾಪ ಕೊನೆಯ ಹಂತದಲ್ಲೂ ಅವ್ರನ್ನ ಸೋಲ್ಸ್ಕೊಂಡಿದ್ರು. ಹಾಗಾಗಿ ಅದ್ರದ್ದೆಲ್ಲ ಒಂದ್ ಕಡೆ ನಾವು ಅದಕ್ಕೆ ಒಂದು ರಿಪ್ಲೈ ಆಗಿ ಈ ಬಾರಿ ಗೆಲ್ಲಿಸ್ಬೇಕು ಅನ್ನೋದು ದೊಡ್ಡ ಮಟ್ಟದಲ್ಲಿ ಅಂತರದಲ್ಲಿ ಗೆಲ್ಲಿಸ್ಕಳಿಸ್ಬೇಕು ಅನ್ನೋದು ನಮ್ಮೆಲ್ಲ ಜನತೆಯ ಒಂದು ಆಕಾಂಕ್ಷೆ. ಹಾಗಾಗಿ ಅದ್ರ ಬಗ್ಗೆ ಆದ್ರೆ ನಮ್ಗೆ ಇನ್ನೂ ಒಳ್ಳೇದು.
ಈಗ ಹಾಲಿ ಶಾಸಕರು ಯಾರು ಕೂಡ ಒತ್ತಾಯ ಮಾಡ್ತಿಲ್ಲ.
ಈ ವಿಚಾರವಾಗಿ ಆಗ್ಲೇ ಹೆಸರು ಸಂಪರ್ಕ ಮಾಡಿ.
ತುಮಕೂರು ಏನು ಅಂತಂದ್ರೆ ಯಾರು ಇನ್ನೂ ಒತ್ತಾಯ ಶುರುನೇ ಮಾಡಿಲ್ಲ. ಮೊದಲನೇದಾಗಿ ಶುರು ಮಾಡಿದ್ದಾರೆ ಯಾರು ಒತ್ತಾಯ ಮಾಡಿಲ್ಲ.
ಅಲ್ಲ, ಅವ್ರ ಭಾವನೆ ಗೊತ್ತಿಲ್ಲ ನನಗೆ. JDS ಅಲ್ಲಿ ನಾವು ಈಗಾಗಲೇ ತೀರ್ಮಾನ ಮಾಡಿದಾಗ ನಾನು ಎಲ್ರಿಗೂ ಹೇಳಿದ್ದೀನಿ, ನಾನು ಕಂಟೆಸ್ಟ್ ಮಾಡೋದಕ್ಕೆ ರೆಡಿ ಇದ್ದೀನಿ, ನಾನು ಒಬ್ಬ ಸ್ಪರ್ಧಿ ಆಕಾಂಕ್ಷಿ ಆಗಿದ್ದೀನಿ. ಹಂಗಾಗಿ ನನಗೆ ಅವಕಾಶ ಕೊಡೋದಕ್ಕೆ ಕುಮಾರಣ್ಣ ಹತ್ರ ಬೇಡಿಕೆ ಇಟ್ಟಿದ್ವಿ, ಮತ್ತು ಎಲ್ಲ ನಮ್ಮ ಜಿಲ್ಲೆಯ ನಮ್ಮ ನಾಯಕರ ಹತ್ರನೂ ಬೇಡಿಕೆ ಇಟ್ಟಿದ್ದೀವಿ.
ಮೈತ್ರಿ ಸಕ್ಸಸ್ ಆಗತ್ತಾ ಅಂತ ಹೊಂದಾಣಿಕೆ ಆಗಿದೆಯಾ?
ಅಲ್ಲ, ಮೈತ್ರಿ ಅಲ್ಲ, ಹೊಂದಾಣಿಕೆ 100% ಆಗುತ್ತೆ.
ಹೊಂದಾಣಿಕೆ ಆಗತ್ತಾ?
ಯಾಕೆಂದರೆ ಈಗಾಗಲೇ ಜನ ಬೇಸತ್ತಿದ್ದಾರೆ ಇವರ ಗ್ಯಾರಂಟಿನಲ್ಲಿ. ಇವತ್ತು ಅಭಿವೃದ್ಧಿ ಶೂನ್ಯ ಆಗಿದೆ. ಅಭಿವೃದ್ಧಿಗೆ ಯಾವುದೂ ಇವತ್ತು ಜನಪರ ಕಾಳಜಿಗಳು, ಜನಪರ ಕೆಲಸಗಳು ಯಾವುದೂ ಆಗ್ತಾ ಇಲ್ಲ. ಎಲ್ಲ ನಮ್ಮ ಕ್ರೋಢೀಕರಿಸಿದ್ದೇನಿದೆ ಎಲ್ಲ ಇವತ್ತು ಗ್ಯಾರಂಟಿಗಳಿಗೆ ನಿಯೋಜನೆ ಆಗ್ತಾ ಇದೆ. ಹಂಗಾಗಿ ಇವತ್ತು ಎಲ್ಲೋ ಒಂದು ಕಡೆ ನಮ್ಮ ಮೋದಿಯವ್ರದ್ದು ವೇವ್ ಇದೆ ರಾಷ್ಟ್ರಾದ್ಯಂತ. ಇವತ್ತು ಒಬ್ಬ ಸಮರ್ಥ ನಾಯಕ ಬೇಕು ದೇಶನ ಸದೃಢವಾಗಿ ಕಟ್ಟೋದಿಕ್ಕೆ, ಮತ್ತು ಮುಂದೆ ಒಂದು ದೊಡ್ಡ ಮಟ್ಟದಲ್ಲಿ ಏನು ಒಂದು 5 ಟ್ರಿಲಿಯನ್ ಮುಂದೆ ತಗೊಂಡೋಗೋದಕ್ಕೆ, ಆರ್ಥಿಕವಾಗಿ ಮುನ್ನಡೆಯೋದಕ್ಕೆ ಮೋದಿ ಒಬ್ಬ ಸಮರ್ಥ ನಾಯಕ ಬೇಕು ಅನ್ನೋದು ಇಡೀ ನಮ್ಮ ದೇಶದ ಎಲ್ಲರ ಕೂಗು. ಹಾಗಾಗಿ ಇವತ್ತು ಏನು ಮೋದಿಯವರು ಲಾಸ್ಟ್ ಟೈಮ್ ಗೆದ್ದಿದ್ರು, ಅದಕ್ಕಿಂತ ಜಾಸ್ತಿ ಈ ಬಾರಿ ಗೆದ್ದು ಬಹುಶಃ ಒಳ್ಳೆಯ ಒಂದು ಕರ್ನಾಟಕದಲ್ಲೂ ಒಂದು ಒಳ್ಳೆಯ ವಾತಾವರಣ ಇದೆ ಬಿಜೆಪಿ ಮತ್ತು ಜೆಡಿಎಸ್ ಹೊಂದಾಣಿಕೆಗೆ. ಹಾಗಾಗಿ 28ಕ್ಕೆ 28 ಕ್ಷೇತ್ರ ಗೆಲ್ಲುತ್ತೆ ಅನ್ನೋದು ನಮ್ಮೆಲ್ಲರ ಒಂದು.
ಜಿಲ್ಲೆಯ ಯಾವುದೇ ರೀತಿಯ ಅಭ್ಯಂತರ ಇಲ್ಲ, ಆ ಹೊಂದಾಣಿಕೆ ಯಾವುದೇ ಅಪಸ್ವರ ಇಲ್ಲ.
ಎಲ್ಲೂ ಇಲ್ಲ, ಎಲ್ಲ ಬಹುಶಃ ಎಲ್ಲ ಕೊನೆಯ ಹಂತದಲ್ಲಿ ಪಕ್ಷದ ಹಿತದೃಷ್ಟಿಯಿಂದ ಗೆಲ್ಲಿಸಬೇಕು 28ಕ್ಕೆ 28 ಕ್ಷೇತ್ರದಿಂದ ಅಂತ ಒಂದು ಭಾವನೆಯಿಂದ ಎಲ್ಲರೂ ಒಟ್ಟಾಗ್ತಾರೆ ಅನ್ನೋದು ನಮ್ಮ ಒಂದು ಬಯಕೆ.
ಈಗ ಬಿಜೆಪಿ ಕೊಟ್ಟರೆ ನೀವು ಸಪೋರ್ಟ್ ಮಾಡ್ತೀರಾ?
ಅಲ್ಲ, ಅದು ತೀರ್ಮಾನ, ವರಿಷ್ಠ ಏನೇ ತೀರ್ಮಾನ ಮಾಡಿದ್ರು ಅದಕ್ಕೆ ನಾವು ಸಹಮತ ಇದೆ.
ಪಕ್ಷ ತೀರ್ಮಾನ ಮಾಡಿ.
ಈಗ ನಮ್ಮ ಬೇಡಿಕೆ ಇಷ್ಟೇ, ನಾವು ಒಬ್ಬ ಆಕಾಂಕ್ಷಿಯಾಗಿದ್ದು ನಮ್ಮ ಜಿಲ್ಲೆಯವ್ರನ್ನೇ ಆಯ್ಕೆ ಮಾಡೋದು ಸೂಕ್ತ, ಬೇರೆ ಯಾವುದೋ ಜಿಲ್ಲೆಯವ್ರನ್ನ ನಾವು ಆಯ್ಕೆ ಮಾಡೋದು ಬೇಡ. ಸೋಮಣ್ಣ ಅವರು ಬೇರೆ ಹೊರಗಡೆಯವ್ರು ಆಗ್ತಾರೆ. ಹಾಗಾಗಿ ನಮ್ಮ ಜಿಲ್ಲೆಯವ್ರನ್ನೆಯಿಂದ ಆಮೇಲೆ ಅವ್ರ ಕೊಡುಗೆ ಏನಿದೆ ನಮ್ಮ ಜಿಲ್ಲೆಗೆ, ಸೋಮಣ್ಣ ಅವ್ರ ಕೊಡುಗೆ ಏನಿದೆ, ಸೋಮಣ್ಣ ಅವ್ರು ಏನು ಕೊಡುಗೆ ನಮ್ಮ ಜಿಲ್ಲೆಗೆ ಮಾಡಿರೋದು, ಏನು ಹೋರಾಟ ಮಾಡಿದಾರ, ಏನೋ ಜನಪರ ಕಾಳಜಿ ಇಟ್ಕೊಂಡು ಕಾರ್ಯಕ್ರಮಗಳು ರೂಪಿಸಿದಾರ?
ಹೊರಗ್ನವ್ರಿಗೆ ಬೇಡ ಅನ್ನುವಂಥದ್ದು ನಿಮ್ಮ ನಿಲುವ ಸರ್?
ಯಾವುದೂ ಇಲ್ವಲ್ಲ. ಹಂಗಾಗಿ ನಮ್ಮ ಜಿಲ್ಲೆನಲ್ಲಿ ಇಷ್ಟೆಲ್ಲ ಹೋರಾಟಗಾರರಿದ್ದಾರೆ, ಇಷ್ಟೆಲ್ಲ ಸೇವೆ ಮಾಡಿದ್ದಾರೆ, ಜನಪರ ಕಾಳಜಿ ಮಾಡಿದ್ದಾರೆ, ಜಿಲ್ಲೆಯ ಭಾವನೆಗಳು ಕೂಗಿಗೆ ಜನಗಳಿಗೆ ಸ್ಪಂದಿಸೋದಕ್ಕೆ ಇವತ್ತು ನಮ್ಮಂಥ ಒಬ್ಬರು ನಾಯಕರುಗಳು, ನಮ್ಮಂಥ ಇನ್ನೂ ಹಲವಾರು ನಾಯಕರುಗಳಿದ್ದಾರೆ. ನಾವು ಈ ಥರ ಬೇಡಿಕೆ ಇಟ್ಟಿದ್ದೀವಿ, ನಮ್ಗೆ ಅವಕಾಶ ಕೊಡಿ. ಸಲ ಜೆಡಿಎಸ್ ಒಳ್ಳೆ ಉತ್ತಮವಾದ ಪರ್ಸೆಂಟೇಜ್ ವಿಧಾನಸಭೆಯಲ್ಲಿ 34% ತಂದಿದೆ. ಹಾಗಾಗಿ ಇವತ್ತು ನಮ್ಮ ಜೆಡಿಎಸ್ ಅವಕಾಶ ಕೊಟ್ಟರೆ ಸುದೃಢವಾಗಿ ನಮ್ಮ ಜಿಲ್ಲೆಯಲ್ಲಿ ಜೆಡಿಎಸ್ ಬೆಳೆಸ್ಬೋದು ಅನ್ನೋದು ನಮ್ಮ ನಂಬಿಕೆ ಇದೆ.
Okay sir, thank you sir.
Mandya, Hassan, Kolar JDS ಬಿಟ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ತುಮಕೂರು ಏನು?
ತುಮಕೂರು ಆ ಲಿಸ್ಟಲ್ಲಿ ತುಮಕೂರು ಇಲ್ಲ ಅಂತ ಸದ್ಯದ ಮಟ್ಟಿಗೆ.
ಅಲ್ಲ, ಅದನ್ನ ಮಾಧ್ಯಮಗಳಲ್ಲಿ ಊಹಾಪೋಹ ಬಿಟ್ಟರೆ ನಮ್ಗೆ ಅಧಿಕೃತವಾಗಿ ಏನೇ ಕುಮಾರಣ್ಣವ್ರು ಹೇಳಿಲ್ವಲ್ಲ ತುಮಕೂರಿಗೆ ಬಿಟ್ಕೊಡಲ್ಲ ಅಂತ. ಹಾಗಾಗಿ ಅದು ನಡೀತಾ ಇದೆ. ಮುಂದಿನ ದಿವಸ ಅದು ತೀರ್ಮಾನ ಆಗುತ್ತೆ.
Okay.